ಹುಡುಗ ಮಾಸ್ಟ್ರು, ಅವರಪ್ಪ ಇದು ರೈತರು, ಅವರಪ್ಪ ಮನೆ ನಮ್ಮ ಹತ್ತಿರದಲ್ಲಿ ತುಂಬಾ ಚೆನ್ನಾಗಿರೋ ಒಳ್ಳೆ ಜನ ಮಾತ್ರ, ತುಂಬಾ ಒಳ್ಳೆ ಜನ.
ಹ್ಮ್ ಹಾಂ ಹಾಂ ಹ್ಮ್ ತಡ್ರಿ. ಹಾಂ ಹಾಂ.
ನಮ್ಗೆ ಅಳು ಬತ್ತೈತಿ.
ಮದುವೆ ಫಿಕ್ಸ್ ಆಗಿ ಎಷ್ಟು ದಿನ ಆಗಿತ್ತು?
ಮದ್ವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು.
ಹಾಂ ಹಾಂ, ತಡ್ರಿ ಸಿಸ್ಟರ್.
ಎಂಗೇಜ್ಮೆಂಟು ಆಗಿತ್ತು, ಆಮೇಲೆ ಫೋಟೋ ಶೂಟು ಆಗೈತಿ.
ಹಾಂ ಹಾಂ ಹಾಂ.
ಈಗ ತಾಳಿ ಕಟ್ಬೇಕಾದ್ರೆ ಅವಳು ಕತ್ತಿಂಗ್ ಅಂದು ನನಗಿಷ್ಟ ಇಲ್ಲ, ತಾಳಿ ಇನ್ನೇನ್ ಕಟ್ಟಬೇಕು, ಆಗ ಅವಳು ನನಗಿಷ್ಟ ಇಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿ ನನ್ನ ಮದ್ವೆಯ, ನಾನ್ ಮಾತ್ರ ನಿನ್ ಜೊತೆ ಇರಲ್ಲ ಅಂದ್ಲಂತೆ.
ಇವತ್ತೇನಾಯ್ತಮ್ಮ? ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ. ಯಾಕಂತೆ?
ಯಾರನ್ನ ಬೇರೆ ಹುಡುಗನ್ ಪ್ರೀತಿಸಿದೀನಿ ಅಂದ್ಲಂತೆ, ಲವ್ ಮಾಡ್ತಿದೀನಿ ನಾನು ಅಂದ್ಲಂತೆ.
ಹಾಂ, ಹುಡುಗನು ಬಂದವನ? ತಾಳಿ ಕಟ್ಟಿದ್ರು?
ತಾಳಿ ಕಟ್ಟಿರ್ದ ಕಟ್ಬೇಕಾದ್ರೆ ಹಿಂಗ ಅಂದದ ಎಲ್ಲ.
ಶಾಸ್ತ್ರ ಎಲ್ಲ ಆಗಿತ್ತಾ? ಶಾಸ್ತ್ರಗಳು.
ಅದೇ ಶಾಸ್ತ್ರಗಳು ಅಂದ್ರೆ ನೆನ್ನೆಯಿಂದ ಇವತ್ತವರೆಗೂ ಶಾಸ್ತ್ರ. ತಾಳಿ ಒಂದ್ ಕಟ್ಟಿಸ್ಕೊಂಡಿಲ್ಲ ಅಷ್ಟೇ, ಎಲ್ಲ ರೆಡಿ ಆಗಿದ್ದಾಳೆ.
ಹಾಂ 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 ಹಾಂ.
ಈ ತರ ಮೋಸ ಮಾಡಿದ್ದಾರೆ. ಹುಡುಗ ತುಂಬಾ ಒಳ್ಳೆ ಮಾತ್ರ.
ಬಟ್ ಈ ಟೈಮಲ್ಲಿ ಹಿಂಗೆ ಮಾಡ್ಬಿಟ್ರೆ
ಮಾಡ್ಬಾರ್ದು, ಯಾರಿಗೆ ಆಗ್ಲಿ, ಯಾರ ಮನೆ ಮಕ್ಳಾಗ್ಲಿ ಮಾಡ್ಬಾರ್ದು.
ಹಾಂ ಭಾಳ ನೋವಾಗುತ್ತಲ್ಲಮ್ಮ ಹಿಂಗೆ.
ಅಲ್ವಾ ನೋವಲ್ವಾ, ಎಲ್ಲರಿಗೂ ನೋವು, ನಮ್ಗೆ ನೋವಾತೈತೆ, ನಮ್ಗೆ ಕೈಕಾಲು ತರಬರ್ತೈತೆ, ನಮ್ಗೆ ಅಳಂಗತೈತೆ.
ಹ್ಞೂ ಹ್ಞೂ. ಬಟ್ ಮೊದಲೇ ಹೇಳ್ಬೋದಾಗಿತ್ತಲ್ವಾ?
ಹಾ, ಹೇಳ್ಬೋದಾಯ್ತು.
ಹ್ಞೂ
ಎಂಗೇಜ್ಮೆಂಟ್ ಆಗಿತ್ತು, ಹೋಗ್ಲಿ ಫೋಟೋ ಶೂಟ್ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ.
ಹ್ಞೂ.
ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗ್ ಕೈ ಹಾಕಿರ್ಬೇಕಾದ್ರೆ ಹಿಂಗ ಅಂದಾಳ್ಕಂತ, ಹಾ ಬೇಡ ನಾನು ಲವ್ ಮಾಡ್ತಾ ಇದೀನಿ ಅಂತ.
ಬೇಡ ಅಂತ. ಹಾಂ.
ಅಷ್ಟೇ.
ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದಾರೆ ವ್ಯವಸ್ಥೆ.
ಹಾಂ ಹಾಂ ಹಾಂ
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು.
ಇವರು ಗೌರ್ಮೆಂಟ್ ಟೀಚರ್.
ಹಾ, ಗೌರ್ಮೆಂಟ್ ಟೀಚರ್ ಹುಡುಗ.
ಹ್ಞೂ ಹಾಂ
ಸ್ವಲ್ಪ ಹಿಂಗ ಅಂದ್ಲು. ನಾನ್ ಪಕ್ಕದಲ್ಲಿ ಇದ್ದನ್ಗೆ ಹೇಳ್ದೆ, ಇದು ಯಾಕೆ ಎಡವಟ್ ಆತೈತ್ ನೋಡು ಅಂತ.
ಹಾಂ
ಹಂಗಂದ್ 3 ಸೆಕೆಂಡ್ ಫುಲ್ ಕತ್ತಾಳಾಡ್ಸಿದ್ಲು,
ಹಾಂ ಹಾಂ. ಏನಂತ?
ಬೇಡ ಅಂತ, ಅಕ್ಕಲ ಅಂತ.
ಹಾಂ ಹಾಂ. ಆಮೇಲೆ ಹುಡುಗ ಕೇಳದ್ನ?
ಆ ಹುಡುಗ ನೀಟಾಗಿ ಕೇಳ್ದ, ಅವನು ಪಾಪ ಕಣ್ಣೀರ್ ಹಾಕ್ಬಿಟ್ಟ.
ಹುಡುಗ ಕೇಳದ್ನ ಆಮೇಲೆ? ಹಾಂ ಹಾಂ
ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದ್ ಮಾಡಿದ್ಲು.
ಹ್ಞೂ
ಆಮೇಲೆ ಇನ್ನ ಶುರು ಆತು.
ಹಾಂ. ಯಾಕೆ ಬೇಡ ಅಂತ?
ಹುಡುಗಿ ಏನೋ ಬೇರೆ ಲವ್ ಅಂತ.
ಹಾಂ. ಓಹೋ.
ಹಂಗಾಗಿ
ಮೊದ್ಲೇ ಹೇಳ್ಬೋದಿತ್ತಲ್ವ? ಮೊದ್ಲೇ ಹೇಳ್ಕೋಬೋದು.
ಮೊದ್ಲೇ ಹೇಳ್ಬೋದಾಯ್ತು. ಈಗ ಅವ್ರ ಅಪ್ಪ ಅವನ್ ಜೀವ ಬೆರ್ಚ್ಗೆ ಸುಟ್ಟು ಹಾಕಿದ್ಲು.
ಹಾಂ.
ಇಷ್ಟೆಲ್ಲ ಖರ್ಚು ಮಾಡಿ.
ಹಾ, ಅವ್ರ ಅಪ್ಪ ಅವನು ಈಗ ಜೀವ ಬೆರ್ಚ್ಗೆ ಸುಟ್ಟು ಹಾಕಿದ್ಲು. ಈಗ
ಈಗ ಅವ್ರ ಅಪ್ಪ ಅಮ್ಮ ಒಳ್ಳೆ ಹುಡುಗನ ಹುಡುಕಿದ್ದಾರೆ ಪಾಪ ಅವನು.
ಭಾರಿ ಒಳ್ಳೆ ಹುಡುಗ ಅವನು, ಮಾಸ್ಟ್ರು, ಭಾರಿ ಒಳ್ಳೆ ಹುಡುಗ.
ಹ್ಮ್ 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 ಹ್ಮ್. ಎಲ್ಲ ಮುಗಿದು ತಾಳಿ ಕಟ್ಟೋ ಟೈಮಲ್ಲಿ.
ಇನ್ನೇನು ಕಟ್ಟಬೇಕು, ಒಂದ್ ಚೂರ್ ಕತ್ತು ಅಳ್ಳಾಡ್ಸಿದ್ಲು, 2 ಸೆಕೆಂಡು ಅಕ್ಕೆ ಎಲ್ಲ ಅಂದ್ಲು.
ಹಾಂ ಹಾಂ. ಆಮೇಲೆ ಅವ್ರನ್ನೇನು ಹುಡುಗಿ ಮಾತಾಡ್ತಿಲ್ವಾ? ಏನೋ ಏನಾಯ್ತು?
ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು, ಏನ್ ಮಾಡ್ಯಾರ ಅವಳು ಒಪ್ಪಿಲ್ಲ.
ಹ್ಮ್ ಹ್ಮ್. ಹುಡುಗಿನ ಏನು ಓದ್ಕೊಂಡಿದ್ಯಾ?
ಹುಡುಗಿ ಅದ್ ನಮಗ್ ಗೊತ್ತಿಲ್ಲ, ಓದಿರ್ಬೋದು, ಅದ್ ನಮಗ್ ಗೊತ್ತಿಲ್ಲ.
ಓದಿದ್ಯಾ ಹುಡುಗಿ? ಹಾಂ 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 ಹಾಂ.
ಹುಡುಗ ಮಾಸ್ಟ್ರು.
ಈಗ ಏನಾಯ್ತು ಈಗ ಮದುವೆ ನಿಂತೋಯ್ತಾ?
ಈಗ ಕಿತ್ತೋಯ್ತು, ಕ್ಯಾನ್ಸಲ್ ಆಯ್ತು.
ಹ್ಮ್ ಹ್ಮ್
ಈಗೇನ ಸ್ಟೇಷನ್ಗೆ ಕರ್ಕೊಯಾರ ಹುಡುಗಿಯ.
ಹ್ಮ್ ಹ್ಮ್.
ಇನ್ನೊಂದ ಈಗ ಇವರು ಎರಡ್ ಕಡೆನೂ ಕಚ್ಬಿಟ್ಟು ಅದೇನ್ ಮಾಡ್ತಾರೆ ನೋಡ್ಬೇಕು.
ಎಲ್ಲ ರೆಡಿ ಆಗಿತ್ತಾ? ಅಡುಗೆ ಗಿಡಿಗೆ ತಿಂಡಿಗೆ?
ಎಲ್ಲ ರೆಡಿ, ಎಲ್ಲ ಫುಲ್ ರೆಡಿ ಐತಿ, ಎಲ್ಲ ವೇಸ್ಟ್.
ಹಾಂ. ಮುಹೂರ್ತ ಒಂದು ಆಗ್ಬೇಕಾಯ್ತಷ್ಟೇ.
ಹಾ,
ಎಲ್ಲ ಶಾಸ್ತ್ರ ಎಲ್ಲ ಮಾಡಿದ್ರಾ?
ಶಾಸ್ತ್ರ ಇನ್ನೇನು ಮುಂಚೆ ಸ್ವಲ್ಪ ಇದು ಮಾಡಿ ತಾಳಿ ಕಟ್ಟಿಸ್ಬೇಕು, ಅಷ್ಟೊತ್ತಿಗೆ ಕ್ಲೋಸ್.
ಆ ಥರದ ಸೂಕ್ಷ್ಮ ಒಂದ್ಸಲ ಗೊತ್ತಾಗಿರ್ಲಿಲ್ಲ.
ಒಂದ್ ಚೂರು ಯಾರಿಗೂ ಬಾಯ್ ಬಿಟ್ಟಲ್ಲ, ಅದ್ ಗೊತ್ತೇ ಅಲ್ಲ.
ಹಾ.
ತಾಳಿ ತಗ ಬಂದಾಗ್ಲೇ ಗೊತ್ತಾಯ್ತು. ಚೂರು ಕಂತ ಅಳ್ಳಾಡ್ತಿದ್ದಂಗೆ ಟಾಪ್ ಆಗ್ಲೇ. ಹುಡುಗಿ ಬಿಲ್ಕುಲ್ ಒಪ್ನಲ್ಲ.
ಹುಡುಗಿ ಮನೆಯವ್ರು ಏನಂತಾರೆ?
ಹುಡುಗಿ ಮನೆಯರ ಅವ್ರು ಏನ್ ಮಾಡ್ತಾರೆ ಪಾಪ, ಅಳ್ತಾವ್ರೆ.
ಹಾ.
ಇನ್ನು ಹುಡುಗ ಮನೆಯವರು ಪಾಪ ಇನ್ನು ಇಷ್ಟು ಈಗ್ಲೇ ಹಿಂಗಾದ್ರೆ ತಾಳಿ ಕಟ್ಟಿದ್ಮೇಲೆ ಆಯ್ತ್ರೆ ಅವ್ರ ಮನೆ ಉಳಿಯದ
ಒಂದು ಫಸ್ಟ್ ಹೇಳಿದ್ ಒಳ್ಳೇದಾಯ್ತು.
ಒಳ್ಳೇದಾತು. ಇದ್ರ ಬದಲು ಒಂದ್ ನೆನ್ನೆ ಮೊನ್ನೆ ಹತ್ರ ಹೋಗ್ಬಿಟ್ಟಿದ್ರೆ ಇನ್ನೂ ಒಳ್ಳೇದಾಗೋದು. ಅವ್ರಿಗೂ ತೊಂದ್ರೆ ಆಗ್ತಿರಲಿಲ್ಲ, ಇವ್ರಿಗೂ ತೊಂದ್ರೆ ಆಗ್ತಿರಲಿಲ್ಲ.